ಕಷ್ಟಪಡ್ತಾ ಇದ್ರೆ, ಇಂಗ್ಲೀಷ್ ನನಗೆ ಏನೂ ಬರಲ್ಲ, ಇಂಗ್ಲೀಷ್ ನನಗೆ ತುಂಬ ಕಷ್ಟ ಆಗ್ತಾದೆ, ಹೇಗಾದ್ರೂ ಮಾಡಿ ನಾನು ಪಾಸ್ ಆಗಬೇಕಂತ ಅಂದ್ಕೊಂಡಿದ್ದೀನಿ ಅಂತ ಅನ್ನೋರು ಈ ವಿಡಿಯೋನ ನೋಡಿ ಆರಾಮಾಗಿ ಸುಲಭವಾಗಿ ಪಾಸಾಗಿ ನಡೀರಿ. ದ್ವಿತೀಯ PUC English exam ಇದೆ ನಾಳೆ. ಈ ಒಂದು ವಿಡಿಯೋದಲ್ಲಿ 30 ಮಾರ್ಕ್ಸ್ ನಿಮ್ಗೆ ಹೇಳ್ಕೊಡ್ತಾ ಇದ್ದಾನೆ. ಸುಲಭವಾಗಿ ಏನೂ ಓದೋ ಅವಶ್ಯಕತೆ ಇಲ್ಲ, ಜಸ್ಟ್ ವಿಡಿಯೋ ನೋಡಿ 30 ಮಾರ್ಕ್ಸ್ ನೀವು ಇಲ್ಲಿ ಕಲ್ತ್ಬಿಡಿ. ನೋಡಿ, ಕೆಲವೊಂದಿಷ್ಟು ಗ್ರಾಮರ್ನ ಹೇಳ್ಕೊಡ್ತಾ ಇದ್ದಾನೆ, ಈಸಿಯೆಸ್ಟ್ ವೇನಲ್ಲಿ ಹೇಳ್ಕೊಡ್ತಾ ಇದ್ದಾನೆ. ವಿಡಿಯೋ 20 ನಿಮಿಷ ಇದೆ, 20-22 ನಿಮಿಷ ಪೂರ್ತಿಯಾಗಿ ವಿಡಿಯೋ ನೋಡಿ ಇಲ್ಲಿ ಒಂದು 20 ಅಂಕ ಸುಲಭವಾಗಿ 20-30 ಅಂಕ ಕಲ್ತು ಹೋಗಿ ಇದಷ್ಟನ್ನು ಇಲ್ಲಿ ನೀವು ಮಾಡಿ. ಓಕೆ, ನಾನು Rahul Bidnal, ನೀವು ನೋಡ್ತಾ ಇದ್ದೀರಾ Rahul Bidnal ಚಾನಲ್. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ. ಇಲ್ಲಿ ಯಾರು ಇಂಗ್ಲೀಷಲ್ಲಿ ಕಷ್ಟಪಡ್ತಾ ಇದ್ದಾರೆ, ಇಂಗ್ಲೀಷ್ ನನಗೆ ಏನೂ ಬರಲ್ಲ, ಇಂಗ್ಲೀಷ್ ನನಗೆ ತುಂಬ ಕಷ್ಟ ಆಗ್ತಾದೆ, ಹೇಗಾದ್ರೂ ಮಾಡಿ ನಾನು ಪಾಸ್ ಆಗಬೇಕಂತ ಅಂದ್ಕೊಂಡಿದ್ದೀನಿ ಅಂತ ಅನ್ನೋರು ಈ ವಿಡಿಯೋನ ನೋಡಿ ಆರಾಮಾಗಿ ಸುಲಭವಾಗಿ ಪಾಸಾಗಿ ನಡೀರಿ. ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನಮ್ಮ ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಪಿನ್ ಕಮೆಂಟಲ್ಲಿ ಕೊಟ್ಟಿದ್ದೀನಿ. ಹೋಗಿ ಎಲ್ಲ ರೀತಿಯ ಪಾಸಿಂಗ್ ಪ್ಯಾಕೇಜ್ ಆಗಿರ್ಬೋದು, ಸ್ಕೋರಿಂಗ್ ಪ್ಯಾಕೇಜ್, ಕ್ವಶನ್ ಆನ್ಸರ್ಸ್ ಎಲ್ಲ ಅಲ್ಲಿ ಕೊಟ್ಟಿದ್ದೀನಿ. ಹೋಗಿ ಒಂದ್ಸಲ ನೋಡಿ ಚೆಕ್ ಮಾಡಿ. ನಡೀರಿ ಶುರು ಮಾಡೋಣ.
ಈಗ ಏನು ಮಾಡ್ತೀನಿ ಅಂದರೆ 5 ಅಂಕದ ಒಂದು ಹೊಂದಿಸಿ ಬರೀರಿ ಥರ ಅನ್ನುವಂಥ ಒಂದು ಗ್ರಾಮರ್ ಇದೆ. ಇದರ ಹೆಸರು ಪ್ರೊನೌನ್. ಅಲ್ಲಿ ಸ್ವಲ್ಪ ಮ್ಯಾಚ್ the following ಥರ ಇದು ಕ್ವೆಶನ್ ಇದೆ. ನಾನು ಏನು ಮಾಡ್ತೀನಿ ಅಂದರೆ ನಾನು ಹೇಳದಷ್ಟೇ ಕೆಲಸ ಮಾಡಿ, ಏನೂ ಜಾಸ್ತಿ ಕೆಲಸ ಮಾಡುವಂಥ ಅವಶ್ಯಕತೆ ಇಲ್ಲ. ಎಷ್ಟು ಹೇಳ್ತೇನೆ ಅಷ್ಟು. ಮೊದಲು ಕರೆಕ್ಟಾಗಿ ವೀಡಿಯೋನ ಕ್ಲಿಯರಾಗಿ ಇಯರ್ಫೋನ್ ಹಾಕ್ಕೊಳ್ಳಿ, ನಿಮ್ಗೆ ಅರ್ಥ ಆಗಬೇಕು ಅದು ಪೂರ್ತಿ. ಇಷ್ಟ ಆಯಿತಾ? ಈಗ ನಾನು ಏನು ಮಾಡ್ತೀನಿ, ಯಾರು ಇಂಗ್ಲೀಷಲ್ಲಿ ಕಷ್ಟಪಡ್ತಾ ಇದ್ದೀರಾ, ಕ್ವೆಶನ್ ನಂಬರ್ 13, ಕ್ವೆಶನ್ ನಂಬರ್ 13ಕ್ಕೆ ನಾವು ಯಾವ ರೀತಿ ಉತ್ತರ ಮಾಡಬೇಕು, ಈಗ ಉತ್ತರ ಕೊಡಬೇಕು ಅನ್ನೋದನ್ನು ಕಲಿತಾ ಇದ್ದೀವಿ. ಎರಡು ಈ ರೀತಿ ಕಾಲಮನ್ನು ಕೊಟ್ಟಿರ್ತಾರೆ, ಈ ರೀತಿ ಒಂದು ಪ್ಯಾರಾಗ್ರಾಫನ್ನು ಕೊಟ್ಟಿರ್ತಾರೆ. ಇಷ್ಟು ಏನು ಫಾಲೋವಿಂಗ್ ಅಂತಂದರೆ ಏನಿದ್ರೆ ಅರ್ಥ ಪೂರ್ತಿಯಾಗಿ ಹೇಳ್ಬಿಡ್ತೀನಿ. ಸೈಡ್ ಎ ಇರ್ತಕ್ಕಂಥದ್ದನ್ನು ಸೈಡ್ ಬಿಗೆ ನಾವು ಹೊಂದಿಸ್ಬೇಕು ಅಷ್ಟೇನಾ? ಆಯಿತು, ಇಲ್ಲಿ ಇದಿಷ್ಟನ್ನು ನಾವು ಅರ್ಥ ಮಾಡ್ಕೊಂಡ್ವಿ. ನೆಕ್ಸ್ಟ್ ಏನು ಮಾಡೋಣ ಅಂತಂದರೆ ಈ ಸೆಕ್ಷನನ್ನು ಒಂದ್ಸಲ ನೋಡ್ಕೊಳ್ಳಿ. ಸೆಕ್ಷನ್ ನೋಡ್ಕೊಂಡ್ವಿ. A B C D E ಅಂತ 4 ಪ್ರಶ್ನೆ ಇದೆ. A B C D E ಅಂತ 4 ಪ್ರಶ್ನೆ ಇದೆ. ಸ್ವಲ್ಪ ಲಾಜಿಕ್ ಹಾಕಬೇಕಿಲ್ಲ ಅಷ್ಟೇ. ಈಗ ಹರ್ ಅಂತ ಇದೆ, ಹರ್ ಅಂತ ಇಲ್ಲಿ ಪ್ರಶ್ನೆ ಇದೆ, ಹರ್ ಅಂತ ಇದೆ. ಇಲ್ಲಿ ಈ ಪ್ಯಾರಾಗ್ರಾಫಲ್ಲಿ ಹರ್ ಅನ್ನೋದು ಎಲ್ಲಿದೆ ಸ್ವಲ್ಪ ನೋಡಿ ಹೇಳಿ ನನಗೆ. ಹರ್ ಅಂತಂದರೆ ಇಲ್ಲಿದೆ ಹರ್ ಅನ್ನೋದು. ಹರ್ ಅಂದರೆ ಒಂದು ಹೆಡಿಗೆಗೆ, ಅಂತಂದರೆ ಒಂದು ಹೆಣ್ಮಗಳಿಗೆ ಅಥವಾ ಒಂದು ಹೆಣ್ಣಿಗೆ ನಾವು ಅಥವಾ ಒಂದು ಮಹಿಳೆಗೆ ಸೂಚಿಸ್ತೇವೆ, ಅದು ಪ್ರನೌನ್ ಗೊತ್ತಾಗಿರ್ತಕ್ಕಂಥ. ಹರ್ ಅಂದರೆ ಹೆಣ್ಮಗಳು. ಇಲ್ಲಿ ಇಷ್ಟರಲ್ಲಿ ಇಷ್ಟು ಈ ಒಂದು ಇಷ್ಟು ಲೈನಲ್ಲಿ ಸ್ವಲ್ಪ ಹಿಂದೆ ನೋಡಿ, ಇಷ್ಟು ಲೈನಲ್ಲಿ ಇಲ್ಲಿ ಮ್ಯಾಚ್ ಆಗುವಂಥದ್ದು ಯಾವುದಾದ್ರೂ ಇದೆಯಾ ಹೆಣ್ಮಕ್ಳ ಹೆಸರು? ನೋಡಿ ಒಂದು ಸ್ವಲ್ಪ ನೋಡಿ ಹೇಳಿ. ಇಲ್ಲಿ ನೋಡಿ, ಮೇರಿ, ಮೇರಿ ಮೇಕ್ಸ್, ಮೇರಿ ಮಾಡ್ತಾಳೆ ಅನ್ನುವಂಥ ಇಲ್ಲಿ ಮೇರಿ ಅಂತ ಇದೆ. ಇಲ್ಲಿ ಮೇರಿ ಎಲ್ಲಿದೆ ಹಾಗಿದ್ರೆ? ಇಲ್ಲಿ ಮೇರಿ, ಮೇರಿ ಎಲ್ಲಿದೆ? ಇಲ್ಲಿದೆ. ಒಂದು ಮಾರ್ಕ್ಸ್ ಸಿಕ್ತು. ಇಷ್ಟ. ಅದ್ರ ಹಿಂದೆನೇ ಉತ್ತರ ಇರುತ್ತೆ, ಅದ್ರ ಹಿಂದೆನೇ ಉತ್ತರ ಇರುತ್ತೆ, ಹುಡುಕ್ ಬರೆಯೋದು ಅಷ್ಟೇ ನಮ್ಮ ಕೆಲಸ. ಇದಿಷ್ಟ ಆಯ್ತು, ಅರ್ಥ ಆಯ್ತಾ? ನೆಕ್ಸ್ಟ್ ಅದೇ ರೀತಿ ಇಟ್ ಅಂತ ಇದೆ. ಇಟ್ ಅನ್ನೋದನ್ನ ನಾವು ಒಂದು ವಸ್ತುವಿಗೆ, ಒಂದು ಪ್ರದೇಶಕ್ಕೆ, ಒಂದು ಟೈಮಿಗಾಗಿರ್ಬೋದು, ಒಂದು ನದಿಗಾಗಿರ್ಬೋದು, ಈ ರೀತಿ ನಾವು ಸೂಚಿಸ್ತೇವೆ. ಇದಕ್ಕೆ ನಾವು ಗೊತ್ತಾಯ್ತಾ? ಇಟ್ ಅನ್ನೋದನ್ನ ಒಂದು ನಾಯಿಗಾಗಿರ್ಬೋದು, ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಅಥವಾ ಈ ರೀತಿ ನಿರ್ಜೀವ ವಸ್ತುಗಳಿಗೆ ಇಟ್ ಅನ್ನೋದನ್ನ ಬಳಸ್ತೀವಿ. ಇದನ್ನ ನೆನ್ಪಿಟ್ಕೊಂಡ್ಬಿಡಿ, ಯಾರಿಗೆ ಕಷ್ಟ ಆಗ್ತಾ ಇದೆ. ಇಟ್ ಎಲ್ಲಿದೆ? ಇಟ್ ಇಲ್ಲಿ. ಈಗ ಇಟ್ ಅನ್ನೋದನ್ನ ನೋಡ್ಬೇಕಾಗತ್ತೆ. ಇಟ್ ಎಲ್ಲಿದೆ? ಇಲ್ಲಿ ಇಟ್ ಇಲ್ಲಿದೆ.
ಇಟ್ಟಿದೆ. ಈ ಇಟ್ ಅಂತಂದ್ರೆ ಏನು? ಇಷ್ಟು ಸ್ವಲ್ಪ ಹಾಗೆ ಓದ್ತಾ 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 ಹೋಗಿ. ಅದ್ರ ಹಿಂದೆ ಆಕ್ಟಿವಿಟಿ ಅಂತ ಒಂದು ಶಬ್ದ ಇದೆ. ಇಲ್ಲಿ ಆಕ್ಟಿವಿಟಿ ಅನ್ನುವಂಥ ಒಂದು ಶಬ್ದ ಇದೆ. ಹಾಗಿದ್ರೆ ಇಲ್ಲಿ ಆಕ್ಟಿವಿಟಿ ಅನ್ನೋದು ನಿಮ್ಗೆ ಏನು ಸೂಚಿಸ್ತಾ ಇದೆ? ಆಕ್ಟಿವಿಟಿ ಅನ್ನೋದು ನಿಮ್ಗೆ ಏನು ಗೊತ್ತಾಗ್ತಾ ಇದೆ? ಇಲ್ಲಿ ಆಕ್ಟಿವಿಟಿ ಅಂತಂದ್ರೆ ಏನು? ಒಂದು ಕೆಲಸವನ್ನ ಮಾಡೋದು, ಒಂದು ಕೆಲಸ ಮಾಡೋದು. ಸ್ವಲ್ಪ ನೀವೇನಾದ್ರೂ ಓದಿದ್ರೆ ಇಲ್ಲಿ ಏನಂತ ಗೊತ್ತಾಗುತ್ತೆ ನಮಗೆ? Morning walk, morning walk, morning walk ಅನ್ನೋದು ಅದೊಂದು ಆಕ್ಟಿವಿಟಿ, ಅದೊಂದು ಆಕ್ಟಿವಿಟಿ. ಸ್ವಲ್ಪ ನೀವು ಈ ರೀತಿ ಕ್ವಶನನ್ನು ಸ್ವಲ್ಪ ಅಬ್ಸರ್ವ್ ಮಾಡಿ ಓದಿ. ಮಾರ್ನಿಂಗ್ ವಾಕ್ ಅನ್ನೋದು ಅದೊಂದು ಆಕ್ಟಿವಿಟಿ. ಹೀಗಾಗಿ ಇಲ್ಲಿ ಇಟ್ಟಿಗೆ ಆನ್ಸರ್ ಏನಂದ್ರೆ ಮಾರ್ನಿಂಗ್ ಆಕ್ಟಿವಿಟಿ. ಇದಿಷ್ಟ ಆಯಿತು. ನೆಕ್ಸ್ಟ್ ಆಗಿದ್ರೆ ಇಲ್ಲಿ ದೇ ಅಂತ ಇದೆ. ದೇ ಅಂದ್ರೆ ಒಬ್ರಿಗಿಂತ ಜಾಸ್ತಿ ಇರುವಂತಹ ಜನರಿಗೆ, ಅಥವಾ ಒಬ್ಬ ಇದ್ರೆ ಅವ್ನಿಗೆ ಹಿ ಅಂತೀವಿ, ತುಂಬಾ ಜನ ಒಬ್ಬನಿಗಿಂತ ಒಂದು 3-4 ಜನ ಇದ್ರೆ ಅವ್ರಿಗೆ ದೇ ಅಂತೀವಿ. ಹಾಗೆ ಇಲ್ಲಿ ಸ್ವಲ್ಪ ದೇ ಅನ್ನೋದು ಇಲ್ಲಿದೆ, ಹುಡುಕಿ. ದೇ ಅನ್ನೋದು ಇಲ್ಲಿದೆ, ಇಲ್ಲಿ ದೇ ಅನ್ನೋದು ಇಲ್ಲಿದೆ, ಆಯ್ತಾ? ಪ್ರತಿಯೊಂದನ್ನ ನಾನು ಹೇಳ್ತಾ ಹೋಗ್ತೀನಿ. ಇಲ್ಲಿ ದೇ ಅಂತ ಇಲ್ಲಿದೆ, ದೇ ಇಲ್ಲಿದೆ. ಇದ್ರ ಹಿಂದಿನ ಪ್ರಶ್ನೆ ಪೂರ್ತಿಯಾಗಿ ಓದಿ. ಇಲ್ಲೆಲ್ಲಾದ್ರೂ ತುಂಬಾ ಜನರ ಹೆಸರು ಇದೆಯಾ, ಕಾಣಿಸ್ತಾ ಇದೆಯಾ? ಸ್ವಲ್ಪ ಓದಿ. ಹಾ, ಇಲ್ಲಿ ಬೋತ್ ಅನ್ನೋದು ಸಿಕ್ತು, ಇಬ್ರು ಅನ್ನೋದು ಸಿಕ್ತು, ಯಾರ್ಯಾರಂತ ಗೊತ್ತಾಗ್ಬೇಕೀಗ. ಇಲ್ಲಿ ಬೋತ್ ಅನ್ನೋದು ಸಿಕ್ತು, ಇಲ್ಲಿ ಡ್ಯಾನಿಯಲ್ ಅಂತ ಇದೆ. ಡ್ಯಾನಿಯಲ್ ಅಂದ್ರೆ ಅದೊಂದು ಹೆಸರು, ಡ್ಯಾನಿಯಲ್ ಅಂದ್ರೆ ಹೆಸರು ಈ ರೀತಿ ಕೊಟ್ಟಿರ್ತಾರೆ. ಸ್ವಲ್ಪ ಲಾಜಿಕ್ ಹಾಕಿ ಬರಿಬೇಕಾಗುತ್ತೆ. ಇಲ್ಲಿ ಮೇರಿ ಅನ್ನೋದು ಇದೆ. ಈ ದೇ ಹಿಂದ್ಗಡೆ ಇಷ್ಟು ಸಿಗುವಂತಹ ಯಾವ್ದಾದ್ರೂ ಇಲ್ಲಿ ಮ್ಯಾಚ್ ಆಗುವಂಥ ವರ್ಡ್ ಇದೆಯಾ ನೋಡ್ಕೊಳ್ಳಿ. ಇಲ್ಲಿ ಮ್ಯಾಚ್ ಆಗುವಂಥ ವರ್ಡ್ ಇದೆಯಾ? ಮ್ಯಾಚ್ ಆಗುವಂಥ ವರ್ಡ್ ಇಲ್ಲಿದೆ ನೋಡಿ, Mary and Daniel, Mary and Daniel. They ಅಂತಂದ್ರೆ ಮೇರಿ ಅಂಡ್ ಡೇನಿಯಲ್ ಅಂದ್ರೆ ನಾನು ಹೇಳಿದೆ ಈಗ ಒಬ್ರಿಗಿಂತ ಜಾಸ್ತಿ ಇರೋರಿಗೆ ನಾವು ದೇ ಅಂತ ಕರಿತೀವಿ, ಅವರು ಅಂತ. ಸೊ ಹೀಗಾಗಿ ಇಲ್ಲಿ ಆನ್ಸರ್ ಇದೆ ದೇಗೆ ಇಲ್ಲಿ ಮೇರಿ ಅಂಡ್ ಡ್ಯಾನಿಯಲ್. ಹಿ ಅಂತ ಇದೆ. ಹಿ ಹಿ ಅನ್ನುವಂಥ ಶಬ್ದ ಎಲ್ಲಿದೆ? ಹಿ ಅನ್ನೋದು ಇಲ್ಲಿದೆ, ಹಿ ಅನ್ನೋದು ಇಲ್ಲಿದೆ. ನಿಮ್ಗೆ ಅರ್ಥ ಆಯ್ತು. ಹಿ ಅಂದ್ರೆ ಯಾರು? ಡೇನಿಯಲ್. ಇಲ್ಲಿ ಆಲ್ರೆಡಿ ಹುಡುಕಿದ್ವಿ ನಾವು ಆನ್ಸರ್ ಡೇನಿಯಲ್. ಸೊ he ಅಂದ್ರೆ ಡೇನಿಯಲ್, ಅರ್ಥ ಆಯ್ತಾ? ಹಿ ಅಂದ್ರೆ ಡೇನಿಯಲ್. ಎಲ್ಲಿದೆ ಡೇನಿಯಲ್? ಓಕೆ, ಡೇನಿಯಲ್. ವೇರ್ ಅಂತ ಇದೆ. ಇಲ್ಲಿ ವೇರ್ ಅನ್ನುವಂಥ ಪ್ರಶ್ನೆಗೆ ಆದ್ರೆ ಯಾವುದೇ ಒಂದು ಕ್ವಶನ್ ಈ ರೀತಿ ಕೇಳಿ ಆದ್ರೆ ಹಿಂದ್ಗಡೆನೆ ಉತ್ತರ ಕೊಟ್ಟಿರ್ತಾರೆ. ಅದನ್ನಷ್ಟನ್ನ ನಾವು ಇಲ್ಲಿ ಹುಡುಕಿ ನೋಡಿ ಬರಿಬೇಕಾಗುತ್ತೆ. ಇಲ್ಲಿ ವೇರ್ ಅಂತ ಇದೆ. ವೇರ್ ಅಂತಂದ್ರೆ ಹಿಲ್ಲಿ ರೀಜನ್, ಹಿಲ್ಲಿ ರೀಜನ್ ಅಂತ ಬರೆದ್ಬಿಟ್ರೆ 5ಕ್ಕೆ 5 ಮಾರ್ಕ್ಸ್ ನಮ್ಗೆ ಇಲ್ಲಿ ಸಿಕ್ತು. ಇಷ್ಟನ್ನ ಮಾಡ್ತೀರಾ, ಇದೊಂದು ಕಾಲಮನ್ನು ಬರೀರಿ ಎಕ್ಸಾಮಲ್ಲಿ, ಇದೊಂದು ಕಾಲಮನ್ನು ಬರೀರಿ, ಇದೊಂದು ಕಾಲಮನ್ನು ಬರೀರಿ, 5 ಮಾರ್ಕ್ಸ್ ನಿಮಗೆ ಸಿಗುತ್ತೆ. ಹೊಂದಿಸಿ ಬರೆದ್ಬಿಟ್ರೆ ಮುಗಿದು ಹೋಯ್ತು, ಇಷ್ಟೇ. ತುಂಬ ಏನು ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇಲ್ಲಿರ್ತಕ್ಕಂಥದ್ದನ್ನು ನೋಡ್ಕೊಳ್ಳಿ. ಈ ಹರ್, ಇಲ್ಲಿ ಹರ್ ಅಂತ ಇದೆ. ಹರ್ಗೆ ಯಾವುದಾದ್ರೂ ಇಷ್ಟು ಶಬ್ದದಲ್ಲಿ ಯಾವುದಾದ್ರೂ ಒಂದು ಮ್ಯಾಚ್ ಆಗ್ತಾ ಇದೆಯಾ ನೋಡ್ಕೊಳ್ಳಿ. ಮ್ಯಾಚ್ ಆದರೆ ಅಲ್ಲಿಗೆ ಬರೆದು ಬಿಡಿ. ಇದಿಷ್ಟು ನಮ್ಗೆ ಅರ್ಥ ಆಯ್ತು. ನೆಕ್ಸ್ಟ್ ಹೋಗೋಣ. ಇಲ್ಲಿ ಬೇಕಂತಂದ್ರೆ ಆನ್ಸರನ್ನ ಇಲ್ಲಿ ಕೊಟ್ಟಿದ್ದೀನಿ, ಆನ್ಸರ್ನ ಇಲ್ಲಿ ಕೊಟ್ಟಿದ್ದೀನಿ, ನೀವು ಒಂದ್ಸಲ ನೋಡಿ.
ಈಗ 30ನೇ ಕ್ವಶನಿಗೆ ಉತ್ತರವನ್ನು ಕಂಡುಕೊಳ್ಳೋಣ. ಉತ್ತರವನ್ನು ಹೇಗೆ ಬರಿಬೇಕಂತ ನಾವು ನೋಡ್ಕೊಂಡ್ಬಿಡೋಣ. ಇಲ್ಲಿ ಆಲ್ರೆಡಿ ಎಷ್ಟು ಮಾರ್ಕ್ಸ್ ಕಲ್ತೀವಿ? 5 ಮಾರ್ಕ್ಸನ್ನು ನಾವು ಇಲ್ಲಿ ಕಲ್ತೀವಿ. ಈಗ 9 ಮಾರ್ಕ್ಸನ್ನು ಕಲ್ತ್ಬಿಡೋಣ. ಇಲ್ಲಿ ಏನು ಮಾಡ್ತೀವಿ ಅಂತಂದರೆ, ಇಲ್ಲಿ ಪ್ರಶ್ನೆಯನ್ನು ಕೊಟ್ಟಿರ್ತಾರೆ, 9 ಪ್ರಶ್ನೆ ಕೊಟ್ಟಿರ್ತಾರೆ. 9 ಪ್ರಶ್ನೆ, ಅದಕ್ಕೆ 9 ಪ್ರಶ್ನೆಗೆ ಇದ್ರ ಒಂದು ಪ್ಯಾಸೇಜ್ ಏನೇ ಇರ್ತಲ್ಲ, ಆ ಪ್ಯಾಸೇಜಲ್ಲಿ ಉತ್ತರ ಇರುತ್ತೆ. ಹೇಗೆ ಬರಿಬೇಕಾಗಿದ್ರೆ ತುಂಬ ಅಕ್ಯುರೇಟ್ ಆಗಿ ಹುಡುಕಿ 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 ಬರಿತೀನಿ ಅಂದರೆ ಓಕೆ. ಯಾರಿಗೂ ಸ್ವಲ್ಪ ಕಷ್ಟ ಪಡ್ತಾ ಇದ್ದಾರೆ, ಈಗ ಆ ಹೌಸ್ ಹೋಲ್ಡ್ ಆಗಿರ್ಬೋದು, ಒಬ್ರಿಗೆ ಮ್ಯಾರೇಜ್ ಆಗಿರುತ್ತೆ, ಇಂಗ್ಲೀಷಲ್ಲಿ ಕಷ್ಟ ಪಡ್ತಾ ಇರ್ತೀರ, ಏನೋ ಏನೋ ಸಾಧನೆ ಮಾಡ್ಬೇಕಂತ ಇಂಗ್ಲೀಷ್ ಕಟ್ಟಿರ್ತೀರ, ಪಾಸ್ ಮಾಡ್ಬೇಕಂತ. ಇಲ್ಲಿ ಅಂಥವ್ರು ಏನು ಮಾಡ್ಬೇಕಂದ್ರೆ, ಇಲ್ಲಿ ನೋಡಿ, what is the average weight of southern African python ಅಂತ ಇದೆ. 3 ಶಬ್ದ ಹುಡ್ಕೊಂಬಿಡಿ. ಒಂದೇದೇನು? ವೇಟ್, ಸದರ್ನ್ ಆಫ್ರಿಕನ್ ಪೈಥನ್. ಇಷ್ಟನ ಈ 3 ಶಬ್ದ ಇಲ್ಲಿ ಎಲ್ಲಿದೆ ಹುಡ್ಕೋಬೇಕು. ಅಲ್ಲಿ ಟೈಮ್ ಇರುತ್ತೆ, ನಿಮ್ಗೆ ತುಂಬ ಟೈಮ್ ಇರುತ್ತೆ. ಈ 3 ಶಬ್ದವನ್ನು ಹುಡ್ಕೊಂಬಿಡಿ. ಇಲ್ಲಿ 3 ಶಬ್ದ ನಾನು ಆಲ್ರೆಡಿ ಹುಡುಕಿಟ್ಟಿದ್ದೀನಿ. ಇಲ್ಲಿ ನೋಡಿ, ಪೂರ್ತಿ ಈ ಒಂದು ಪ್ಯಾರಾಗ್ರಾಫನ್ನು ನೋಡಿದಾಗ, ಈ ಪ್ಯಾರಾಗ್ರಾಫನ್ನು ನೋಡಿ, ಇಲ್ಲಿ ಆ ಒಂದು ಸದರ್ನ್ ಪೈಥನ್ ವೇಟ್ ಅನ್ನೋದನ್ನು ಹುಡುಕಿದ್ರೆ ನಮಗೆ ಸಿಗುತ್ತೆ. ಎಲ್ಲಿದೆ ಅದು ಸದರ್ನ್ ಪೈಥನ್? ಇಲ್ಲಿದೆ ನೋಡಿ. ಓಕೆ, ಸದರ್ನ್ ಆಫ್ರಿಕನ್ ಪೈಥನ್ ಅಂತ ಸಿಕ್ತಾ? ಸದರ್ನ್ ಆಫ್ರಿಕನ್ ಪೈಥನ್ ಅನ್ನೋದು ಸಿಕ್ತು, ಒಂದು ಶಬ್ದ ಸಿಕ್ತು. ಅದೇ ರೀತಿ ವೇಟ್ ಅನ್ನೋದು ಸಿಕ್ತು, ಇಲ್ಲಿ ವೇಟ್ ಅನ್ನೋದು ಸಿಕ್ತು, ಆಯ್ತಾ? 60 kilograms, southern African weight 60 kilograms. ಇಷ್ಟು ಒಂದು ಸ್ವಲ್ಪ ನಮ್ಗೆ ಏನಾದರೂ ಮ್ಯಾಥ್ಸ್ ಸಿಕ್ಕರೆ ಇವೆರಡು ಲೈನನ್ನು ಬರೆದ್ಬಿಡಿ, ಏನು ವರಿ ಮಾಡ್ಕೊಳ್ಬಿಡಿ. ಯಾಕಂತಂದ್ರೆ ನಮ್ಗೆ ಒಂದು ಮಾರ್ಕ್ಸ್ ಬೇಕಾಗಿದೆ ಅಷ್ಟೇ, ಯಾಕಂದ್ರೆ ನಾವು ಪಾಸ್ ಆಗಬೇಕು. ಈ ಎರಡು ಲೈನನ್ನು ಬರೆದ್ಬಿಡಿ, ಮಾರ್ಕ್ಸ್ ಕೊಟ್ಬಿಡ್ತಾರೆ ಅಷ್ಟೇ. ನೆಕ್ಸ್ಟ್ ಅದೇ ರೀತಿ ಇನ್ನೊಂದು ಕ್ವಶನನ್ನು ನೋಡ್ತೀನಿ. Which snake prefers a nets for its eggs? Nets ಅಂತ ಇದೆ ನೋಡಿ, ನೆಟ್ಸ್, ಎಗ್ಸ್, ಸ್ನೇಕ್. ಯಾವ ಸ್ನೇಕ್? ಈ ಎರಡು ಶಬ್ದ ಇಲ್ಲಿ ಹುಡುಕಿ, ಎರಡು ಶಬ್ದ ಇಲ್ಲಿ ಹುಡುಕಿ, ಎರಡು ಶಬ್ದ ಇಲ್ಲಿ ಹುಡುಕಿ, ಎರಡು ಶಬ್ದ ಇಲ್ಲಿ ಹುಡುಕಿ. ಇಲ್ಲಿ ಎಗ್ ಅನ್ನೋದು ಸಿಕ್ತು, ಅದೇ ರೀತಿ ಇಲ್ಲಿ ಸಿಕ್ತು. ಓಕೆ, ಇಲ್ಲಿಲ್ಲ, ಸಾರಿ, ಇಲ್ಲಿದೆ ನೋಡಿ. A cobra is the only species to make nets and guard it eggs, guard it eggs. ಇಷ್ಟನ್ನು ನೀವು ಈ ಒಂದು ಪ್ಯಾರಾಗ್ರಾಫನ್ನು ನೋಡ್ಕೊಂಡ್ಬಿಟ್ರೆ ಇಲ್ಲಿ ಆನ್ಸರ್ ಏನಿದೆ? The king cobra. ಇಷ್ಟನ್ನು ಬರೀಲಿಕ್ಕಾಗುತ್ತಾ? ಅಲ್ಲೇ ಇರುತ್ತೆ, ಅಲ್ಲೇ ಹುಡುಕಿ ಬರೀಬೇಕು. ಇಲ್ಲಿಗೆ ಎಷ್ಟು ಸಿಕ್ತು ನಮಗೆ? 9 ಮಾರ್ಕ್ಸ್ ಸಿಕ್ತು. ಎಲ್ಲ ಕ್ವಶನನ್ನು ಅದೇ ರೀತಿ ಸೇಮ್ ಇನ್ನೊಂದು ಕ್ವಶನ್ಗೆ ಎಕ್ಸಾಂಪಲ್ ಕೊಟ್ಟು ಹೇಳ್ತೀನಿ ನಾನು. ಇಲ್ಲಿ ಡ್ಯಾಶ್ ಅಂತ ಇದೆ, snake goes an extra mile protect its offerings ಅಂತ ಇದೆ. ಇಲ್ಲಿ ಎಕ್ಸ್ಟ್ರಾ ಮೈಲ್ ಹಿಂದೆ ಎಷ್ಟು ಶಬ್ದ ಇದೆ? ಎಕ್ಸ್ಟ್ರಾ ಮೈಲ್ ಅನ್ನೋದು ಎಲ್ಲಿದೆ? ಎಕ್ಸ್ಟ್ರಾ ಮೈಲ್ ಅನ್ನೋದು ಎಲ್ಲಿದೆ? ಇಲ್ಲಿದೆ ಎಕ್ಸ್ಟ್ರಾ ಮೈಲ್ ಅನ್ನೋದು. ಎಕ್ಸ್ಟ್ರಾ ಮೈಲ್ ಅನ್ನೋದು ಇಲ್ಲಿದೆ.
ಎಕ್ಸ್ಟ್ರಾ ಮೈಲ್ ಅನ್ನೋದು ಇಲ್ಲಿದೆ. ಇದ್ರ ಮುಂದೆ ಇರ್ತಕ್ಕಂಥದ್ದೇ ಆನ್ಸರ್, ಇಲ್ಲಿ ಮುಂದಿರ್ತಕ್ಕಂಥದ್ದೇ ಆನ್ಸರ್. ನಿಮಗೇನು ಕನ್ಫ್ಯೂಸ್ ಆಗ್ತಾ ಇದ್ರೆ ಇಲ್ಲಿ ಎಕ್ಸ್ಟ್ರಾ ಮೈಲ್ ಅಂತ ಇದೆ, ಆದ್ರೆ ಹಿಂದ್ಗಡೆ ಇರ್ತಕ್ಕಂಥ ಒಂದು ಲೈನ್, ಮುಂದ್ಗಡೆ ಇರ್ತಕ್ಕಂಥ ಒಂದು ಲೈನ್, ಎರಡು ಲೈನನ್ನು ಬರೆದು ಬಿಡಿ, ಮುಗಿದೋಯ್ತು, ಆನ್ಸರ್ ಕೊಟ್ಬಿಡ್ತಾರೆ, ಆನ್ಸರ್ಗೆ ಉತ್ತರ ಸಿಗುತ್ತೆ. ಇದಿಷ್ಟಾಯಿತು. ಇದಿಷ್ಟನ್ನ ನೀವು ಲಿಟ್ರಲಿ ಈ ಒಂದು ಪ್ಯಾರಾಗ್ರಾಫನ್ನು ಒಂದು ಯಾವುದಾದ್ರು ಒಂದು ಓಲ್ಡ್ ಕ್ವಶನ್ ಪೇಪರ್ ಆಗಿರ್ಬೋದು, ಇದೇ ಪ್ಯಾಸೇಜ್ ಆಗಿರ್ಬೋದು, ಇದನ್ನು ತಗೊಳ್ಳಿ, ಲಿಟ್ರಲಿ ಅದನ್ನು ಹುಡುಕಿ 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 ಪ್ರಾಕ್ಟೀಸ್ ಮಾಡಿ. ಇಷ್ಟನ್ನು ನಾನು ಹೇಳ್ಕೊಡ್ತಾ ಇದ್ದೇನೆ. ಇಲ್ಲಿಗೆ 9 ಮಾರ್ಕ್ಸ್ ಸಿಕ್ತು. ಒಂದು ಏನಂತಂದರೆ ಹೆಚ್ ಮತ್ತು ಐ ಅನ್ನುವಂಥ ಒಂದು ಇದರಲ್ಲಿ ಇಲ್ಲಿ ಎಕ್ಸ್ಟ್ರಾ ಮೈಲ್ ಮೀನ್ಸ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎಕ್ಸ್ಟ್ರಾ ಮೈಲ್ ಮೀನ್ಸ್ ಅಂದರೆ ಪುಟ್ ಮೋರ್ ಎಫರ್ಟ್ ಅನ್ನುವಂಥ ಅರ್ಥ ಕೊಡುತ್ತೆ. ಇದು ಇಷ್ಟು ಏನು ತಲೆ ಕೆಡಿಸ್ಕೋಬೇಡಿ, ಎಷ್ಟು ಸಿಗುತ್ತೆ ಅಷ್ಟು ಎಲ್ಲ ಕ್ವಶನ್ಗೆ ಆನ್ಸರ್ ಮಾಡಿ. ಏನಾದರೂ ನಿಮ್ಗೆ ಸ್ವಲ್ಪ ಕ್ವಶನ್ಗೆ ಗೊತ್ತಿದ್ರೆ, ಉತ್ತರ ಏನಾದರೂ ಗೊತ್ತಿದ್ರೆ, ಕೇರಿಂಗ್ ಅಂತ ಇದೆ, ಇಲ್ಲಿ ನೆಗ್ಲೆಕ್ಟ್ ಅಂತ ಬರೆದ್ರೆ ಆನ್ಸರ್ ಸಿಕ್ತು. ಇವೆರಡನ್ನ ಬಿಟ್ಟುಬಿಡಿ, ನಮಗೆ 7 ಮಾರ್ಕ್ಸ್ ಆದರೂ ಸಿಗುತ್ತೆ, ತಲೆ ಕೆಡಿಸ್ಕೋಬೇಡಿ. ಇಷ್ಟು ಇವೆರಡು ಕ್ವಶನ್ಗೆ ಏನಾದರೂ ಆನ್ಸರ್ ಗೊತ್ತಿದ್ರೆ ಬರೀರಿ, ಇಲ್ಲ ಅಂತಂದರೆ ಜಸ್ಟ್ ಸ್ಕಿಪ್ it. ನಾವು ಮತ್ತೆ ಮುಂದಿನ ಗ್ರಾಮರಿಗೆ ಹೋಗೋಣ ಈಗ. ಆದರೆ ಎಲ್ಲ ಆನ್ಸರನ್ನು ನಾನಿಲ್ಲಿ ಕೊಟ್ಟಿದ್ದೇನೆ, ಬೇಕಂತಂದ್ರೆ ಒಂದ್ಸಲ ನೋಡ್ಕೊಳ್ಳಿ. ಲಿಟ್ರಲಿ ಆನ್ಸರ್ ಅಷ್ಟೇ ಹುಡುಕಿ ಏನಾದರೂ ಬರೆದ್ರೆ ಓಕೆ, ನಮಗೇನು ಅರ್ಥ ಆಗಲಿಲ್ಲ ಅಂತಂದ್ರೆ ನಾನು ಹೇಳಿದ್ನಲ್ಲ, ಹಿಂದ್ಗಡೆ ಇರ್ತಕ್ಕಂಥ ಒಂದು ಲೈನ್, ಮುಂದ್ಗಡೆ ಇರ್ತಕ್ಕಂಥ ಒಂದು ಲೈನ್, ಅಲ್ಲ ಅದೇನು ಮಧ್ಯೆ ಇರುತ್ತಲ್ಲ ಆ ನಡುವಿರುವಂತಹ ಒಂದು ಶಬ್ದಕ್ಕೆ ಮ್ಯಾಚ್ ಮಾಡಿ 2-3 ಲೈನನ್ನು ಬರೆದು ಬಿಡಿ, 1 ಮಾರ್ಕ್ಸ್ ಕೊಡ್ತಾರೆ. ಈಗ ಇದು 31ನೇ ಕ್ವಶನ್ ಸ್ವಲ್ಪ ಟಫ್ ಆಗುತ್ತೆ, ಅದನ್ನು ಬಿಟ್ಬಿಡೋಣ, ಮುಂದೆ ಹೋಗೋಣ. ಈಗ ಇದೊಂದು ಚಿತ್ರದ ಗ್ರಾಮರ್ ಇದೆ ನೋಡಿ. 33ನೇ ಕ್ವಶನನ್ನು ಆನ್ಸರ್ ಹೇಗೆ ಮಾಡ್ಬೇಕಂತ ಹೇಳ್ತೀನಿ. ಇಲ್ಲಿ ಒಂದು 2 ಮಾರ್ಕ್ಸ್ ಸಿಗ್ತಾ ಇದೆ ನಮಗೆ. ಇಷ್ಟು ಕ್ವಶನ್ಗೆ ಇಷ್ಟನ್ನು ಓದ್ಕೊಳ್ಳಿ ಪ್ಲೀಸ್, ದಯವಿಟ್ಟು ಇಷ್ಟನ್ನು ಓದಿ. ಇಲ್ಲಿ ಒಂದು ಹಿಂಟ್ ಕೊಟ್ಟಿದ್ದಾರೆ, ಅವರು ಹಿಂಟ್ ಕೊಟ್ಟಿರ್ತಾರೆ. ಇದೇ ರೀತಿ ಚಿತ್ರವನ್ನು ತೆಗೆದು ನಾವು ಕ್ವಶನ್ ಪೇಪರಲ್ಲಿ ಬರಿಬೇಕಾಗುತ್ತೆ. ಹಿಂಟ್ ಕೊಟ್ಟಿದ್ದಾರೆ, ಯಾರು ಪಾಸ್ ಆಗ್ಬೇಕಂತ ಕಷ್ಟಪಡ್ತಾ ಇದ್ದಾರೆ ಲಿಟ್ರಲಿ ಈ ಒಂದು ಟ್ರಿಕ್ಸನ್ನು ನೀವು ಅಪ್ಲೈ ಮಾಡಬೇಕು. ಯಾರು ಸ್ಕೋರ್ ಮಾಡ್ತೀರಾ ಅದು ಓಕೆ, ನಾವು ಜಸ್ಟ್ ಏನು ಪಾಸ್ ಆಗಬೇಕಾಗಿದೆ. ಯಾರು ಪಾಸ್ ಆಗ್ಬೇಕಂತ ಅನ್ಕೊಂಡಿದ್ರೆ ಅವ್ರಿಗಷ್ಟೇ ನಾನು ಫೋಕಸ್ ಮಾಡಿ ಹೇಳ್ತಾ ಇದ್ದೇನೆ ಇಲ್ಲಿ. ಮತ್ತೆ ಹಾಗೆ ಬರೀ ಹೀಗೆ ಮಾರ್ಕ್ಸ್ ಕೊಡ್ತಾರೆ ಅದೇನು ಕಮೆಂಟಲ್ಲಿ ಹೇಳಕ್ ಹೋಗ್ಬೇಡಿ ನೀವು, ಹೇಳ್ತೇನೆ ನೋಡಿ. ಇಲ್ಲಿ ನೋಡಿ, ಈ ರೀತಿ diabetes is a chronic disease that affects our body, turns food into energy. ಇಷ್ಟ ಆಯ್ತಾ? ಇದಾಯಿತು. ಇದನ್ನು ಕ್ವಶನ್ನ ಬಿಟ್ಬಿಡಿ, ನಮ್ಗೆ ಕ್ವಶನ್ ಓದುವಂಥ ಅವಶ್ಯಕತೆ ಇಲ್ಲ, ಡೈರೆಕ್ಟ್ ನಾವು ಇದನ್ನು ಓದ್ಬಿಡೋಣ. ಇಲ್ಲಿ ಯಾವುದನ್ನು ಫಿಲ್ ಮಾಡಬೇಕು? ಇಲ್ಲಿ ಡಯಾಬಿಟೀಸ್ ಅಂತ ಇದೆ. ಡಯಾಬಿಟೀಸ್, ಇಲ್ಲಿ ಡಯಾಬಿಟೀಸ್ ಅನ್ನೋದು ಎಲ್ಲಿದೆ? ಇಲ್ಲಿ ಡಯಾಬಿಟೀಸ್ ಅಂತ ಇದೆ. ಡಯಾಬಿಟೀಸ್ is a ಅಂತ ಒಂದು ಹಿಂಟ್ ಕೊಟ್ಟಿದ್ದಾರೆ. ಇಲ್ಲಿ ಡಯಾಬಿಟೀಸ್ is a ಅಂತಿದೆ. ಇಲ್ಲಿ ಮುಂದಿರ್ತಕ್ಕಂಥ is a ಅಂತ ಇದೆ. ಇಲ್ಲಿ ಕ್ರೋನಿಕ್ ಡಿಸೀಸ್ ಅಂತ ಬರೆದು ಬಿಟ್ರೆ ಇಲ್ಲಿ ಮುಗಿದು ಹೋಯ್ತು ಆನ್ಸರ್. ಕ್ರೋನಿಕ್ ಡಿಸೀಸ್ ಅಂತ ಬರೆದ್ರೆ ಈ ಒಂದು ಕಾಲಮಲ್ಲಿ, ಈ ಒಂದು ಬಾಕ್ಸಲ್ಲಿ ಕ್ರೋನಿಕ್ ಡಿಸೀಸ್ ಅಂತ ಬರೆದ್ರೆ ಮುಗಿದೋಯ್ತು. ಈ ರೀತಿ ಹಿಂಟ್ ಕೊಟ್ಟಿರ್ತಾರೆ, ಆ ಹಿಂಟ್ ಮುಂದೆ ಇರ್ತಕ್ಕಂಥ ಶಬ್ದವನ್ನು ಬರೆದ್ಬಿಟ್ರೆ ಮುಗಿದೋಯ್ತು. ಆಲ್ರೆಡಿ ನೋಡಿದ್ವಲ್ಲ ಪ್ರೊನೌನಲ್ಲಿ, ಅದೇ ರೀತಿ ಅಲ್ಲಿ ಹಿಂದೆ ಕೊಟ್ಟಿರ್ತಾರೆ, ಇಲ್ಲಿ ಮುಂದೆ ಕೊಟ್ಟಿರ್ತಾರೆ ಅಷ್ಟೇ. ಇಲ್ಲಿ ನೆಕ್ಸ್ಟ್ ಇನ್ನೊಂದೇನಿದೆ, ಡಯಾಬಿಟಿಸ್ ಟೈಪ್ಸ್. ಸ್ವಲ್ಪ ಮುಂದೆ there are 3 main types of they are type 1, type 2 types ಅಂತ ಕೊಟ್ಟಿದ್ದಾರೆ. ಟೈಪ್ 1, ಟೈಪ್ 2. ಇಲ್ಲಿ ಟೈಪ್ 1 ಅಂತ ಬರೀರಿ, ಇಲ್ಲಿ ಟೈಪ್ 2 ಅಂತ ಬರೀರಿ, ಮುಗಿದೋಯ್ತು. ಇಲ್ಲಿ 1.5 ಮಾರ್ಕ್ಸ್ ಸಿಕ್ತು. ಅದೇ ರೀತಿ ಜೆಸ್ಟೇಷನಲ್ ಡಯಾಬಿಟೀಸ್ ಅಂತ ಇದೆ. ಇಲ್ಲಿ ಜೆಸ್ಟೇಷನಲ್ ಡಯಾಬಿಟೀಸ್ ಅಂತ ಇದೆ.
Means diabetes while pregnant, gestational diabetes ಅಂತ ಇದೆ. ಅದ್ರ ಮುಂದಿರ್ತಕ್ಕಂಥ ಶಬ್ದವನ್ನು ಬರೆದು ಬಿಡಿ. ನಿಮ್ಗೆ ಅರ್ಥನೇ ಆಗಲಿಲ್ಲ ಅಂದರೆ ಮುಂದಿರ್ತಕ್ಕಂಥ ಒಂದು ಪೂರ್ತಿ ಸಂಪೂರ್ಣ ಲೈನನ್ನು ಈ ಒಂದು ಬಾಕ್ಸಲ್ಲಿ ಬರೀರಿ, ಯಾಕಂದರೆ ಪಾಸ್ ಆಗಬೇಕಾಗಿದೆ ಅಷ್ಟೇ. ಇಲ್ಲಿಗೆ 2 ಮಾರ್ಕ್ಸ್ ನಮ್ಗೆ ಸಿಕ್ತು. ಇದರ ಆನ್ಸರನ್ನು ನೀವು ಬೇಕಂದರೆ ನೋಡ್ಕೊಂಬಿಡಿ. ನೆಕ್ಸ್ಟ್ ಮತ್ತೆ ಮುಂದಿನ ಗ್ರಾಮಕ್ಕೆ ಹೋಗ್ತೀನಿ. ಈಗ ಈ ರಿಪೋರ್ಟೆಡ್ ಸ್ಪೀಚ್ ಎಲ್ಲ ಅದು ಕಷ್ಟ ಇದೆ, ನೀವು ಯಾರು ಪಾಸ್ ಆಗ್ಬೇಕಂತ ಅಂದ್ಕೊಂಡಿದ್ರೆ ಅದು ಅಂಥವ್ರಿಗಲ್ಲ, ಅದು ಬಿಟ್ಬಿಡಿ ಅದನ್ನು. ಓಕೆ, ಇಲ್ಲಿ ನೋಡಿ, ರಿಪೋರ್ಟ್ the following conversation. ಇಲ್ಲಿ 3 ಮಾರ್ಕ್ಸ್ ಇದೆ, 3 ಮಾರ್ಕ್ಸ್ ಇಲ್ಲಿ ನಮಗೆ ಸಿಗ್ತಾ ಇದೆ. ಏನು ನೆಗ್ಲೆಕ್ಟ್ ಮಾಡುವಂತಿಲ್ಲ, ಇದನ್ನು ಬರ್ದೇ ಏನಾದರೂ ಒಟ್ಟು ಬರ್ದು ಬನ್ನಿ, ಒಟ್ಟು ಬರೀರಿ. ಅದನ್ನು ಹೇಗೆ ಬರಿಬೇಕಂತ ಹೇಳ್ತೀನಿ. ಇಲ್ಲಿ ಇಬ್ಬರದು ಕಾನ್ವರ್ಸೇಷನ್ನ ಕೊಟ್ಟಿದ್ದಾರೆ. 2 ಕ್ವಶನ್ ಇದೆ, ಒಂದು ಕ್ವಶನ್ನ ಅಷ್ಟು ಅಟೆಂಪ್ಟ್ ಮಾಡೋಣ. Anagha, hello Jaswanth, good morning, how are you? ಯಾರಾದರೂ how are you ಅಂತ ಕೇಳಿದ್ರೆ ನಾವೇನು ಅನ್ಬೇಕು ಅದಕ್ಕೆ? I am fine, I am fine ಅನ್ನೋದನ್ನು ನೀವು ನೆನ್ಪಿಟ್ಕೊಂಬಿಡಿ. ರೆಸ್ಪಾನ್ಸ್ ಟು the greeting, ಇಲ್ಲಿ ಹೆಲೋ ಗುಡ್ ಮಾರ್ನಿಂಗ್ ಅಂತ ಇದೆ. ಇದೇ ಪ್ರಶ್ನೆ ಇದೇ ರೀತಿ ಗುಡ್ ಮಾರ್ನಿಂಗ್ ಗ್ರೀಟಿಂಗ್ಸ್ ಅನ್ನುವಂಥ ಗುಡ್ ಮಾರ್ನಿಂಗ್ ಏನು ಕೇಳ್ತಾನಲ್ಲ, ಆ ಗುಡ್ ಮಾರ್ನಿಂಗ್ ಅನ್ನುವಂಥ ಪ್ರಶ್ನೆ ಅಲ್ಲಿ ಮುಂದೆನೂ ಬರುತ್ತೆ. ಇಲ್ಲಿ ಹೆಸರುಗಳಷ್ಟೇ ಚೇಂಜ್ ಆಗ್ಬೋದು, ಕಾನ್ವರ್ಸೇಷನ್ ಚೇಂಜ್ ಆಗ್ಬೋದು, ಆದರೆ ಗ್ರೀಟಿಂಗ್ ಮಾಡುವಂಥ ಒಂದು ಪ್ರಶ್ನೆ ಗುಡ್ ಮಾರ್ನಿಂಗ್ ಅಂತ ಇದ್ರೆ ಇಲ್ಲಿ ಈ ಒಂದು ಡ್ಯಾಶ್, ಇಲ್ಲಿ ಏನು ಡ್ಯಾಶ್ ಇದೆಯಲ್ಲ, ವೆರಿ ಗುಡ್ ಮಾರ್ನಿಂಗ್, ಈ ಗುಡ್ ಮಾರ್ನಿಂಗ್ ಶಬ್ದ ತೆಗೀರಿ, ಇಲ್ಲಿ ಹಾಕಿ ವೆರಿ ಗುಡ್ ಮಾರ್ನಿಂಗ್ ಅಂತ ಬರೆದು ಬಿಡಿ, ಮುಗಿದೋಯ್ತು. ಅಷ್ಟೇ ಅಷ್ಟೇ ಬರೀಬೇಕು, ಮತ್ತೇನು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. Responding greeting, very good morning, I am fine, how are you ಅಂತ ಕೇಳಿದರೆ I am fine, ಒಂದು ಮಾರ್ಕ್ಸ್ ಸಿಕ್ತು. Next Jashwant, Anagha, you played very well in the volleyball match. Volleyball ಮ್ಯಾಚಲ್ಲಿ ನೀನು ಚೆನ್ನಾಗಿ ಆಟ ಆಡಿದ್ಯಾ. It was treat to watch, ಇದೊಂಥರ ಚೆನ್ನಾಗಿತ್ತು ನೋಡಲಿಕ್ಕೆ. ಜಶ್ವಂತ್ ಹೇಳ್ತಾನೆ ಈಗ, thanks for the compliment, ನೀನು ಹೇಳೋದಕ್ಕೆ thank you. Anagha ಹೇಳ್ತಾಳೆ, ಏನಂತ ಹೇಳ್ತಾ ಇದ್ದಾಳೆ ಅವಳು ಇಲ್ಲಿ, enquires about the next match. Next match ಅಂದರೆ ಮುಂದಿನ ಮ್ಯಾಚ್ ಯಾವಾಗ, ಅವ್ನು ವಾಲಿಬಾಲ್ ಮ್ಯಾಚ್ ಇದೆ, ಇಲ್ಲಿ ವಾಲಿಬಾಲ್ ಅಂತ ಮ್ಯಾಚ್ ಇದೆ, ನೆಕ್ಸ್ಟ್ ಅವ್ನ ಮ್ಯಾಚ್ ಯಾವಾಗಿದೆ ಅಂತ ಕೇಳಬೇಕು. When is your match, when is your next match, when is your match, when is your next match ಅಂತ ಎರಡು ಶಬ್ದದಲ್ಲಿ ಯಾವುದಾದ್ರು, ನಿನ್ನ ಮ್ಯಾಚ್ ಯಾವಾಗಿದೆ, when is your next match, ಇಷ್ಟು ಇಲ್ಲಿ ಬರೀರಿ, when is your next match ಅಂತ ಬರೆದ್ಬಿಡಿ. ಇಲ್ಲಿ ಒಂದು ಮಾರ್ಕ್ಸ್ ಸಿಕ್ತು. ಜಶ್ವಂತ್ ಹೇಳ್ತಾನೆ, ಗಿವ್ಸ್ ಇನ್ಫಾರ್ಮೇಷನ್, ಇಲ್ಲೊಂದು ಡೇಟ್ ಆದರೂ ಹಾಕಿ, ಮಂತ್ ಆದರೂ ಹಾಕಿ, ಯಾವುದಾದ್ರೂ ಒಂದು ಡೇಟ್ ಹಾಕ್ಬಿಡಿ. ಜಶ್ವಂತ್ ಗಿವ್ಸ್ ಇನ್ಫಾರ್ಮೇಷನ್ ಕೊಡ್ತಾನೆ, ಅದು ಯಾವುದು ಮ್ಯಾಚ್ ಇದೆ ಅಂತ. ಇಲ್ಲಿ 7th August ಅಂತ ಬರ್ದ್ಬಿಡಿ. 7th August, my next match is 7th August ಅಂತ ಬರೆದ್ರೆ ಇಲ್ಲಿ ಒಂದು 3 ಮಾರ್ಕ್ಸ್ ನಮ್ಗೆ ಸಿಕ್ತು. ಇಷ್ಟ ಆಯ್ತಾ? ಇದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಒಂದು ಲೆಟರ್ ರೈಟಿಂಗನ್ನು ಹೇಳ್ಕೊಡ್ತಾ ಇದ್ದೀನಿ. ಲೆಟರ್ ರೈಟಿಂಗ್ ತುಂಬ ಈಸಿಯಾಗಿದೆ, ಏನು ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಎಷ್ಟು ಈಸಿಯಾಗಿ. ಇಲ್ಲಿ ನೋಡಿ, ಡೆಕ್ಕನ್ ನೋಡಿ, ಪಾರ್ಟ್ ಇನಲ್ಲಿ 36ನೇ ಕ್ವಶನ್ಗೆ ಆನ್ಸರ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. 5 ಮಾರ್ಕ್ಸ್ ನಮಗೆ ಇಲ್ಲಿ ಸಿಗ್ತಾ ಇದೆ. ಸ್ವಲ್ಪ ಲಾಜಿಕನ್ನು ಹಾಕಬೇಕು, ನಾನು ಹೇಳ್ತೀನಿ. ಡೆಕ್ಕನ್ ಹೆರಾಲ್ಡ್ ನೋಡಿ, application is the reason following advertisement which appeared in Deccan Chronicle dated 10th August 2024. ಈ ಒಂದು ಪೇಪರಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿ ಈಗ ನೆಕ್ಸ್ಟ್ ನೋಡೋಣ, ಕ್ವಾಲಿಫಿಕೇಷನ್ ಏನು ಬೇಕು. ಕ್ವಾಲಿಫಿಕೇಷನ್ ಏನು ಬೇಕಂತಂದರೆ MS in orthopaedics. ಇಲ್ಲಿ application for the post of orthopaedic surgeon, application for the post of orthopaedic surgeon ಅಂತ ಇದೆ. ಇಷ್ಟ ಅರ್ಥ ಆಯ್ತಾ? ಓಕೆ, ನೆಕ್ಸ್ಟ್ ಇಲ್ಲಿ 4ರಿಂದ 5 ವರ್ಷ ಎಕ್ಸ್ಪೀರಿಯನ್ಸ್ ಬೇಕು ಯಾವುದಾದ್ರೂ ಒಂದು ಹಾಸ್ಪಿಟಲ್ ಅಂತ ಕೇಳಿದಾನೆ. ಇಷ್ಟನ್ನು ನೆನ್ಪಿಟ್ಕೊಳ್ಳಿ. ಇಲ್ಲಿ ನೋಡಿ, ಈಗ knowledge for English and regional language is desirable. ಅವನಿಗೆ ಇಂಗ್ಲೀಷ್ ನಾಲೆಜ್ ಇರಬೇಕು, ರೀಜನಲ್ ನಾಲೆಜ್ ಇರಬೇಕು ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದಾರೆ. ಇದಿಷ್ಟ ಆಯಿತು. Salary and additional perks no consistent for extraordinary candidates. ಇದನ್ನು ಸ್ವಲ್ಪ ಬಿಡಿ, ಅದನ್ನು ಹೇಳ್ತೀನಿ ನಾನು. Apply within 10 days with the chairman HR Forest Hospital, Chunigma Road, Vasanthnagar, Bengaluru. ಈ ಅಡ್ರೆಸ್ಸಿಗೆ ನಾವು ಲೆಟ್ರನ್ನ ಬರಿಬೇಕು. ಈಗ ಇದಿಷ್ಟನ್ನ ಲೆಟ್ರ್ ನೋಡ್ಕೊಂಡ್ವಿ, ಲೆಟ್ರನ್ನ ಡೈರೆಕ್ಟಾಗಿ ಬರೆದು ಬಿಡೋಣ. ಲೆಟ್ರನ್ನ ಬರೆಯುವಾಗ XXXX YYYY, XXXXಗೆ from address, YYYYಗೆ to address. ಇಲ್ಲಿ XXXX YYYY your date ಅಂತ ಇದೆ. ಈ ಡೇಟಲ್ಲಿ ಏನಾಗುತ್ತೆ ಅಂತಂದರೆ, ನೀವು ಯಾವತ್ತು ಲೆಟ್ರ್ ಬರಿತಾ ಇದ್ದೀರಾ ಆವತ್ತಿನ ಒಂದು ಡೇಟನ್ನು ಬರೆದು ಬಿಡಿ. ಅಲ್ಲಿ ಏನು ಅಡ್ರೆಸ್ ಕೊಟ್ಟಿದ್ರಲ್ಲ ಆ ಅಡ್ರೆಸ್ಸನ್ನು ತೆಗೆದುಕೊಂಡು ಬಂದು ಸೀದಾ ಇಲ್ಲಿ ನಾನು ಕಾಪಿ ಪೇಸ್ಟ್ ಮಾಡಿದೆ ಆ್ಯಸ್ it is. ಅದು ಯಾವ ರೀತಿ ಅಡ್ರೆಸ್ ಇತ್ತು ಸುಮ್ಮನೆ ಅದನ್ನು ತೊಗೊಂಬಂದು ಇಲ್ಲಿ ಬರದೆ ಮುಗಿದೋಯ್ತು. ಬೇಕಂತಂದರೆ ಅಡ್ರೆಸ್ ಬೇಕಂದ್ರೆ ಇನ್ನೊಂದ್ಸಲ ನೋಡಿ, ಇಲ್ಲಿ ನೋಡಿ, ಇಲ್ಲೇ ಇದೆ ಅಡ್ರೆಸ್. ಈ ಅಡ್ರೆಸ್ಸನ್ನು ತೊಗೊಂಬಂದು ಅಲ್ಲಿ ಬರದೆ ಮುಗಿದೋಯ್ತು ಅಷ್ಟೇ. ಒಂದು ಶಬ್ದ ನೆನ್ಪಿಟ್ಕೊಳ್ಳಿ, ರೆಸ್ಪೆಕ್ಟೆಡ್ ಸರ್ ಅಥವಾ ಮೇಡಮ್, ರೆಸ್ಪೆಕ್ಟೆಡ್ ಸರ್ ಮೇಡಮ್, ಇದನ್ನ ನೆನ್ಪಿಟ್ಕೊಳ್ಳಿ. Subject application for the post of orthopaedic surgeon. ಅಲ್ಲಿ ಪೋಸ್ಟ್ ಆಫ್ ಅಂತ ಇಲ್ಲಿ ಕೊಟ್ಟಿದ್ರು. ಪೋಸ್ಟ್ ಆಫ್ ಯಾವ ಪೋಸ್ಟ್, ಯಾವ ಪೋಸ್ಟಿಗೆ ಅದು ಬೇಕಾಗಿತ್ತು ನಮಗೆ ಅಪ್ಲಿಕೇಶನನ್ನು ಹಾಕಬೇಕಾಗಿತ್ತು ಅಂತಂದರೆ, ಇಲ್ಲಿ application for the post of ಎಲ್ಲಿದೆ, application for the post of orthopaedic surgeon ಅಂತ ಇದೆ. Same as it is application for the post of orthopaedic surgeon. ಇದನ್ನೇ ಒಂದು ಲೈನ್ ತೆಗೆದುಕೊಂಡು ಬಂದು ಸಬ್ಜೆಕ್ಟಿಗೆ ಹಾಕ್ಬಿಡಿ, ಮುಗಿದೋಯ್ತು. ಮತ್ತೇನಿದೆ, ರೆಫರೆನ್ಸ್ ಅಂತ ಇದೆ. Reference advertisement in Deccan Chronicle date 10th August 2024. ಇದು ಎಲ್ಲಿದೆ? ಇದೇ ರೆಫರೆನ್ಸಲ್ಲಿ ಏನು ಬರಿಬೇಕಂದ್ರೆ ಇಲ್ಲಿ ಫಸ್ಟ್ ಕೊಟ್ಟಿರ್ತಾರೆ ನೋಡಿ, ಇಲ್ಲಿ ಫಸ್ಟ್ ಕೊಟ್ಟಿದ್ರಲ್ಲ Deccan Chronicle dated advertisement in Deccan Chronicle dated in 10th August 2024. ಇಷ್ಟನ್ನು ಆ ರೆಫರೆನ್ಸಲ್ಲಿ ಬರೆದು ಬಿಡ್ಬೇಕು. ಇಷ್ಟನ್ನು ಬರೀರಿ, 2 ಮಾರ್ಕ್ಸ್ ಸಿಗುತ್ತೆ, 1.5 ಮಾರ್ಕ್ಸ್ ಸಿಗುತ್ತೆ. ಇದಾದ ನಂತರ ಈ ಪ್ಯಾರಾಗ್ರಾಫನ್ನು ನೀವು ಲಿಟ್ರಲಿ ನೆನ್ಪಿಟ್ಕೊಂತಿದ್ರೆ ಇಟ್ಕೊಳ್ಳಿ, ಇಲ್ಲ ಅಂತಂದರೆ ಬಿಟ್ಟುಬಿಡಿ, ನಿಮ್ಮ ಮೇಲೆ ಒಂದು ಡಿಪೆಂಡ್ ಆಗುತ್ತೆ. ಇದನ್ನು ಸ್ವಲ್ಪ ಲಿಟ್ರಲಿ ಒಂದು ಸ್ವಲ್ಪ ನೆನ್ಪಿಟ್ಕೊಂಡು ಬರೆದ್ರೆ ಓಕೆ. ನಾನು ಹೇಳ್ತೀನಿ ಏನು ಮಾಡ್ಬೇಕಂತ. With respect to the advertisement cited above, I XXX would like to apply for the post of orthopedic surgeon in your esteemed hospital. ಇಷ್ಟನ್ನು ಬರೀಲಿಕ್ಕಾಗುತ್ತಾ? ತುಂಬ ಈಸಿ ಇದೆ. ಈ ಒಂದು ಎರಡು ಲೈನನ್ನು ನೆನ್ಪಿಟ್ಕೊಳ್ಳಿ ದಯವಿಟ್ಟು. ಇದು ಇಷ್ಟನ್ನು ನೋಡಿದ್ರೆ ಅವರು ಒಂದು ಮಾರ್ಕ್ಸ್ ಕೊಡುವಂಥ ಸಾಧ್ಯತೆ ಇದೆ. Next, I have completed MS in orthopedics and I have 4 to 5 years of experience working in reputed hospitals. My expertise includes performing surgeries, diagnosis, musculoskeletal disorders and ensuring post operative. ಇದು ಸ್ವಲ್ಪ ಕಷ್ಟ ಆಗುತ್ತೆ ನಿಮಗೆ, ಯಾರು ಪಾಸ್ ಆಗಲು ಕಷ್ಟಪಡ್ತಾ ಇದ್ದಾರೆ ಇದನ್ನು ಸ್ಕಿಪ್ ಮಾಡಿಬಿಡಿ. ನನ್ನ ಒಂದು ಸ್ಟ್ರಾಂಗ್ ಸಜೆಷನ್, ಇದು ಬೇಡ ನಿಮಗೆ, ಇದು ಓದುವಂತ ಇದನ್ನು ಬೈ ಹಾರ್ಟ್ ಹಾಕುವಂಥ ಅವಶ್ಯಕತೆ ಇಲ್ಲ, ಬಿಟ್ಟುಬಿಡಿ. ಇದನ್ನು ನೆನ್ಪಿಟ್ಕೊಳ್ಳಿ, ಇದನ್ನು ನೆನ್ಪಿಟ್ಕೊಳ್ಳಿ. I will be grateful if you provide me this opportunity. I assure you that I will contribute my best efforts and dedication in the role. ಇಷ್ಟು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಲೆಟರ್ ಇಲ್ಲಿಗೆ ಮುಗೀತು. ಈ ಒಂದು ಪ್ಯಾರಾಗ್ರಾಫನ್ನು ಕ್ಯಾನ್ಸಲ್ ಮಾಡಿ. I hope you will consider my application. Thank you. Yours truly SD XXX 4X. ಇಷ್ಟನ್ನು ಬರೆದ್ಬಿಟ್ರೆ ಇಲ್ಲಿಗೆ ನಮ್ಮದು ಅರ್ಧ ಲೆಟರ್ ಕಂಪ್ಲೀಟ್ ಆಯಿತು. ಇದಾದ ನಂತರ ಎನ್ಕ್ಲೋಸರ್ ಅಂತ ಬರೀರಿ, ಎನ್ಕ್ಲೋಸರ್ ಅಂತ ಒಂದು ಬರೀರಿ. ಇಲ್ಲಿ ಈ ಲೆಟ್ರನ್ನ ಲಿಟ್ರಲಿ ಒಂದು 2-3 ಸಲ ಲಿಟ್ರಲಿ ಬರ್ದು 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 ಪ್ರಾಕ್ಟೀಸ್ ಮಾಡಿ, ನಿಮ್ಗೆ ಪ್ರಾಕ್ಟೀಸ್ ಆಗುತ್ತೆ. One photo copy of a marks card, one photo copy of a experience certificate. ಮುಗಿದೋಯ್ತು ಇಷ್ಟೇ, ಎರಡು ಇಲ್ಲಿ ಮುಗೀತು. ನೆಕ್ಸ್ಟ್ ಕೊನೆಯದಾಗಿ ಮಾಡಬೇಕಾಗಿರೋದು ಏನಂದರೆ ರೆಸ್ಯೂಮೆಯನ್ನು ಒಂದು ಪೇಜಲ್ಲಿ ಬರೀರಿ. ರೆಸ್ಯೂಮೆ ಒಂದು ಪೇಜ್ ಇರುತ್ತೆ, ಆ ಒಂದು ಪೇಜಲ್ಲಿ ಎರಡು ಕಾಲಮ್ ಮಾಡಿ, ಈ ಕಡೆ ಒಂದು ಈ ಕಡೆ ಒಂದು. ಇಲ್ಲಿ ನಾನು ಯಾವ ರೀತಿ ಮಾಡಿದ್ದೀನಿ ಅದೇ ರೀತಿ ಕಾಲಮ್ ಮಾಡಿ. ಒಂದು ಇಷ್ಟು ನಂಬರನ್ನು ಹಾಕೊಳ್ಳಿ. Names, father's name, date of birth, education qualification, experience, language known, hobbies, email ID, ಇಷ್ಟನ್ನು ಹಾಕೊಳ್ಳಿ. ಇಷ್ಟನ್ನು ಹಾಕೊಂಡ ತಕ್ಷಣ ನೇಮ್ ಅಂದರೆ XXXX, father's name ಅಂದರೆ XYZ, date of birth ಅಂತಂದರೆ MMMDDD YYYY, ಇಷ್ಟ ಆಯ್ತಾ. ಎಜುಕೇಷನ್ ಕ್ವಾಲಿಫಿಕೇಷನ್ ಅಂತಂದರೆ ಕ್ವಾಲಿಫಿಕೇಷನಲ್ಲಿ ಏನು ಹಾಕ್ಬೇಕಂತಿದ್ರು MS in orthopaedics ಅದನ್ನು ಹಾಕಿದ್ವಿ. ಎಕ್ಸ್ಪೀರಿಯನ್ಸ್ ಅಂದರೆ 4 to 5 years in reputed hospital, ಮುಗಿದು ಅಷ್ಟೇ. ಲ್ಯಾಂಗ್ವೇಜ್ ನೋನ್ ಅಂತ ಇದೆ, ಇಂಗ್ಲೀಷ್ ಆ್ಯಂಡ್ ರೀಜನಲ್ ಲ್ಯಾಂಗ್ವೇಜ್. ಅಲ್ಲಿ ಇಂಗ್ಲೀಷ್ ಎಲ್ಲಿ ಎಲ್ಲಿ ಕೊಟ್ಟಿದ್ರು, ಯಾವ್ಯಾವ ಭಾಷೆ ಬೇಕಿತ್ತು ಅವನಿಗೆ, ಇಲ್ಲಿ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ.
ಕ್ವಾಲಿಫಿಕೇಷನ್ಗೆ ಈ ಒಂದು ಶಬ್ದ ಹಾಕಿದೆ. ಅದೇ ರೀತಿ 4 to 5 years experience any reputed hospital, ಅದನ್ನು ಸೇಮ್ ಆ್ಯಸ್ it is ಅದೇ ಬರದೆ. Knowledge English and regional language is desirable, ಇಷ್ಟನ್ನು ಅಲ್ಲಿ ತೊಗೊಂಡೋಗಿ ಅಲ್ಲಿ ಬರ್ದೆ. ಇಂಗ್ಲೀಷ್ ಗೊತ್ತಿದೆ, ರೀಜನಲ್ ಲ್ಯಾಂಗ್ವೇಜ್ ಗೊತ್ತಿದೆ ಅಂತ ಅಲ್ಲಿ ಬರೆದ್ಬಿಟ್ಟೆ, ಮುಗಿದೋಯ್ತು, ಅಷ್ಟಾಯ್ತಾ. ಅದೇ ರೀತಿ ನಂತರ ಅದಷ್ಟಾಯಿತು, ಅದು ಮುಗಿಸ್ಬಿಡಿ ಅದನ್ನು. ಹಾಬೀಸ್, ನಿಮ್ಗೆ ಏನು ಹಾಬೀಸ್ ಇದೆ ಅದನ್ನು ಬರೀರಿ. ಇಮೇಲ್ ID xyz.gmail.com, xyz@gmail.com. ಮುಗೀತು, ಲೆಟರ್ ರೈಟಿಂಗ್ ಮುಗೀತು. I hereby declare the above mentioned information is correct to the best of my knowledge. Thank you yours truly. ಇಲ್ಲಿ ಲೆಟರ್ ಮುಗಿದೋಯ್ತು, ಏನು ಅರ್ಥ ಆಗಿಲ್ಲ ಇಲ್ಲಿ, ತುಂಬ ಈಸಿ ಆಗಿದೆ ಲೆಟರ್. ಈ ಲೆಟ್ರನ್ನ ಲಿಟ್ರಲಿ ಎಷ್ಟು ಹೇಳಿದ್ದೀನಿ ಇಷ್ಟು ಬಯಾಟ್ ಹಾಕಿ ಇಷ್ಟನ್ನು ನೀವು ಒಂದು ಫ್ರೇಮ್ ಮಾಡ್ಕೊಂಡು ಇಟ್ಕೊಳ್ಳಿ. ಇದಾಯಿತು. ಈಗ ಕೆಲವೊಂದು 4 ಸಮರಿಯನ್ನು ಕೊಡ್ತಾ ಇದ್ದೇನೆ, ಒಂದು 4 ಸಮರಿಯನ್ನು ಕೊಡ್ತೀನಿ. ಆ ಸಮರಿಯನ್ನು ಲಿಟ್ರಲಿ ಕುಂತು ಓದಿ, ಬಯಾಟ್ ಹಾಕಿ, ಅದನ್ನು ಬಯಾಟ್ ಹಾಕಿ ಒಂದು 4.
ರೋಮಿಯೋ ಜೂಲಿಯಟ್ ಒಂದು ಸಮರಿಯನ್ನು ನೆನ್ಪಿಟ್ಕೊಳ್ಳಿ. ಇದಿಷ್ಟು ಈಸಿಯೆಸ್ಟ್ ವೇನಲ್ಲಿ ಕೊಟ್ಟಿದ್ದೀನಿ. ಈ 4 ಮಾರ್ಕ್ಸ್ಗೆ ಇದೊಂದನ್ನು ನೆನ್ಪಿಟ್ಕೊಳ್ಳಿ. ಇದು ಒಂದು ಕ್ವಶನ್ ಆಯಿತು. ಅದೇ ರೀತಿ when you are old, ಇದಿಷ್ಟು ಸಿಂಪಲ್ ಆಗಿರ್ತಕ್ಕಂಥ ಸಮರಿ, ಇದನ್ನೊಂದನ್ನು ನೀವು ದಯವಿಟ್ಟು ನೆನ್ಪಿಟ್ಕೊಳ್ಳೇಬೇಕು, ಸ್ವಲ್ಪ ಬೈಹಾಟ್ ಹಾಕಿ. Heaven if you are not here on earth, ಇದೊಂದು ಕ್ವಶನ್ ಇದೆ. ಇದಕ್ಕೂ ಒಂದು ಸ್ವಲ್ಪ ಇದನ್ನೊಂದು 4-5 ಲೈನನ್ನು, 6 ಲೈನ್ 7 ಲೈನ್ ಇದೆ, ಇದನ್ನೊಂದು ನೆನ್ಪಿಟ್ಕೊಳ್ಳಿ. ಇದೊಂದು ಸಮರಿ ಇದೆ, ಇದನ್ನೊಂದು ನೋಡ್ಕೊಳ್ಳಿ. ನೆಕ್ಸ್ಟ್ ಅದೇ ರೀತಿ 2 ಡಿಯರ್ ಮೇಲೆ 4 ಅಂಕದ ಒಂದು ಬಹು ನಿರೀಕ್ಷಿತ ಪ್ರಶ್ನೆ ಬರುತ್ತೆ, ಫಿಕ್ಸ್ ಪ್ರಶ್ನೆ ಬರುತ್ತೆ. 2 ಪ್ಯಾರಾಗ್ರಾಫ್ ಇದೆ, ಒಂಥರ ಸ್ಟೋರಿ ರೀತಿ ಇದೆ. ಇದನ್ನು ನೀವು ಲಿಟ್ರಲಿ ಒಂದ್ಸಲ ನೆನ್ಪಿಟ್ಕೊಂಡ್ಬಿಡಿ. The voter ಮೇಲೆ ಖಂಡಿತವಾಗ್ಲೂ 4 ಅಂಕದ ಒಂದು ಪ್ರಶ್ನೆ ಬರಲೇಬೇಕು, ಅದನ್ನು ನೀವು ನೆನ್ಪಿಟ್ಕೊಳ್ಳಿ. ಇದೊಂದು ಸಮರಿಯನ್ನು ನೀವು ಕರೆಕ್ಟಾಗಿ ಲಿಟ್ರಲಿ ಓದಿ ಇದನ್ನ ನೋಡಿ. ಇನ್ನೊಂದು ವಾಟರ್ ಮೇಲೆ, ಇವಿಷ್ಟು ಸಮರಿ ಸಾಕು. ಇಷ್ಟು ಸಮರಿ ಮಿನಿಮಮ್ ಏನೇ ಇಲ್ಲ ಅಂದರೂ ಈಗ ಒಂದು 10ರಿಂದ 15 ಮಾರ್ಕ್ಸಿಗೆ ಆಯಿತು. ಇಷ್ಟು ಸಮರಿ ಓದಿದ್ರೆ 15ರಿಂದ 20 ಮಾರ್ಕ್ಸ್ವರೆಗೂ ಇಲ್ಲಿ ನಿಮಗೆ ಸಿಗುತ್ತೆ. ಬೇಕಂತಂದರೆ ಆನ್ ಚಿಲ್ಡ್ರನ್ ಒಂದು ಓದ್ಕೊಂಡ್ಬಿಡಿ, ಆನ್ ಚಿಲ್ಡ್ರನ್ ಒಂದು ಓದಿ. ಆನ್ ಚಿಲ್ಡ್ರನ್ ಒಂದು ಓದ್ಬಿಟ್ರೆ ಆಲ್ಮೋಸ್ಟ್ ಒಂದು 20 ಮಾರ್ಕ್ಸಿನ ಥಿಯರಿ ಸೆಕ್ಷನಲ್ಲಿ ಬರ್ತಕ್ಕಂಥ ಕ್ವಶನ್ಸ್ ಎಲ್ಲ ಕವರ್ ಆಗ್ತಾ ಇದೆ. ಇಷ್ಟನ್ನು ನೀವು ಓದಿ, ಮೊದಲು ಇಷ್ಟು ಓದಿ, ಇಷ್ಟು ಓದಿ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ ಯಾರಿನ್ನೂ ಓದಿಲ್ಲ ಅವ್ರಿಗೂ ಸಹ ಈ ಒಂದು ವಿಡಿಯೋನ ಶೇರ್ ಮಾಡಿ. ಟೆಲಿಗ್ರಾಮ್ ಚಾನಲಲ್ಲಿ ಈ ಒಂದು PDF ಅನ್ನು ನಾನು ಕೊಟ್ಟಿದ್ದೀನಿ, ಹೋಗಿ ತಗೊಳ್ಳಿ. Thank you.